ಅವ್ರ ಹತ್ರ ಎಲ್ಲ ಸಿಕ್ಕಿರೋದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಅಷ್ಟಕ್ಕೆ. ನೂರ ಎಂಬತ್ತೇಳು ಕೋಟಿ ಹಗರಣ ಏನಿದೆ, ಇದು ಯಾರ ಆದೇಶದ ಮೇಲೆ ನಡೆದಿದೆ? ಬರೀ ಅಧಿಕಾರಿಗಳೇನ ಇರೋದು? ನೂರ ಎಂಬತ್ತೇಳು ಕೋಟಿನೂ ಅಧಿಕಾರಿಗಳೇನಾ? ಈಗ ಇಡಿ ಪ್ರೆಸ್ ನೋಟ್ ರಿಲೀಸ್ ಮಾಡಿದಾರಲ್ಲ, ಕೇಸ್ ಹಾಕಿ ಅವ್ರ ಮೇಲೆ. ನಿಮ್ ತಾಕತ್ತಿದ್ರೆ ಕೇಸ್ ಹಾಕ್ರಿ. ಯಾಕೆ ನೀವು ಇಷ್ಟು ಅದು ಎಲೆಕ್ಷನ್ಗೆ, ಲೋಕಸಭಾ ಎಲೆಕ್ಷನ್ಗೆ ನಾವು ಉಪಯೋಗ ಮಾಡಿಲ್ಲ, ನೀವು ಅನ್ನೆಸರಿಯಾಗಿ ನಮ್ಮ ಪಾರ್ಟಿಯನ್ನ, ನಮ್ಮ ಮಂತ್ರಿಯನ್ನ ಹೆಸರನ್ನ ತೆಗೆದಿದ್ದೀರಾ, ಇದು ಅಕ್ಷಮ್ಯ ಅಪರಾಧ, ಹಾಕಿ ಅವ್ರ ಮೇಲೆ. ಸದ್ಯ ಇಲ್ಲ. ಅದು ಬಿಟ್ಬಿಟ್ಟು ಆ ನಮ್ಮನ್ನು ಹೆಸರೇಳಿ ನಮ್ಮನ್ನು ಹೆಸರೇಳಿ ಅಂತ ಪೀಡಿಸ್ತಾ ಇದ್ದಾರೆ ಒಳಗಡೆ ಅಂತ ಹೇಳ್ತೀರಲ್ಲ, ಯಾರು ಹೇಳಿದ್ರಪ್ಪ ನಿನ್ ಬಂದು? ಮುಖ್ಯಮಂತ್ರಿಗಳೇ, ನಿಮ್ಗೆ ಯಾರು ಬಂದು ಹೇಳಿದವ್ರು ಯಾರು? ಅಂದ್ರೆ ಈಗಲೇ ಎಲ್ಲದಕ್ಕೂ ಕೇವಿಯೆಟ್ಟು. ನಾವು ನಿಲುವಳಿ ಸೂಚನೆ ತಂದಿರೋದು ವಾಲ್ಮೀಕಿ ಹಗರಣದ ಭ್ರಷ್ಟಾಚಾರವನ್ನ ಎಳೆ ಎಳೆಯಾಗಿ ಸುಮಾರು ನಲವತ್ತಕ್ಕೂ ಹೆಚ್ಚು ದಾಖಲೆಗಳು, ಪುಟಗಳ ದಾಖಲೆಗಳನ್ನ ನಾನು ಕೊಟ್ಟಿದ್ದೀನಿ. ಬ್ಯಾಂಕ್ ಅಕೌಂಟ್ ಮಾಡಕ್ಕೆ ರೆಸೊಲ್ಯೂಷನ್, ಫ್ರಾಡ್, ಪಾಸ್ಬುಕ್ ತಗೊಳಕ್ಕೆ ಇದು ಚೆಕ್ಕು, ಆಂಧ್ರಾಗ ಹೋಗಿರೋ ಚೆಕ್ಕು, ಯಾವೆಲ್ಲ ಎಲ್ಲವನ್ನ ದಾಖಲೆ ಕೊಟ್ಟಿದ್ದೀನಿ, ಎಲ್ಲ ಗವರ್ಮೆಂಟ್ ಆರ್ಡರ್ಸ್ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಚಕಾರನೇ ಇಲ್ಲ. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು. ಈ ಈ ಮಾಹಿತಿಯನ್ನ ನನಗೆ ಕೊಟ್ಟಿದ್ದಾರೆ, ಈ ದಾಖಲೆ ಇದು ಸುಳ್ಳು ಅಂತ ಹೇಳ್ಬೇಕಾಯ್ತು ಮುಖ್ಯಮಂತ್ರಿ. ಈ ಚೆಕ್ ನಲವತ್ತು ಕೋಟಿ ಕೊಟ್ಟಿದ್ದಾರೆ, ಅದು ಸುಳ್ಳು ಅಂತ ಹೇಳ್ಬೇಕಾಯ್ತು. ಇಲ್ಲ ಅಕೌಂಟ್ ಮಾಡೋ ದಾಖಲೆಗಳನ್ನ ಕೊಟ್ಟಿದ್ರಿ, ಸುಳ್ಳು ಅಂತ ಹೇಳ್ಬೇಕಾಯ್ತು. ಆ ಫೋನ್ ಕಾನ್ವರ್ಸೇಷನ್ ಕೊಟ್ಟಿದ್ರಿ, ಸುಳ್ಳು ಅಂತ ಹೇಳ್ಬೇಕಾಯ್ತು. ಆ ಡೆತ್ ನೋಟ್ ಕೊಟ್ಟಿದ್ರಿ, ಸುಳ್ಳು ಅಂತ ಹೇಳ್ಬೇಕಾಯ್ತು. ಏನು ಹೇಳಿಲ್ಲ ಅದ್ರ ಬಗ್ಗೆ. ಇಲ್ಲ, ಬರೀ ಓದಿದ್ದು ಪೂರ್ತಿ ಪದ್ಮನಾಭ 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 ಅಷ್ಟ್ ಬಿಟ್ಟು ಮುಂದಕ್ಕೆ ಹೋಗ್ಲೇ ಇಲ್ಲ. ಮತ್ತೆ ನಾವು ವಾಲ್ಮೀಕಿ ಹಗರಣದ ಚರ್ಚೆಯನ್ನ ಕೇಳಿದ್ರೆ, ನೀವು ಹಿಂದೆ ನಿಮ್ಮ ಸರ್ಕಾರದಲ್ಲಿ ಹಗರಣಗಳ ಸರಮಾಲೆ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರೇ, ನೀವು ಬಂದವಾಗ ಹದಿನೈದು ತಿಂಗಳು ಆಗೋಗ್ಬಿಟ್ಟಿದೆ. ನೀವೇ ಹೇಳಿದ್ರಲ್ಲ ಫಾರ್ಟಿ ಪರ್ಸೆಂಟ್ ಬಿಜೆಪಿ ಸರ್ಕಾರ ಅಂತ ಸುಳ್ಳು ಆಪಾದನೆಯನ್ನ ಮಾಡಿದ್ರಲ್ಲ, ಅಡ್ವರ್ಟೈಸ್ಮೆಂಟು ಕೊಟ್ಟಿದ್ರಿ, ಏನು ಡಿ ಸಿಗಿಷ್ಟು, ಎ ಸಿಗಿಷ್ಟು, ಪೊಲೀಸ್ಗಿಷ್ಟು ಎಲ್ಲ ರೇಟ್ಗಳು ಹಾಕಿ ಪತ್ರಿಕೆಗಳೇ ಅಲ್ಲಿ ಅಡ್ವರ್ಟೈಸ್ಮೆಂಟ್. ಏನಾಯ್ತು? ಎಲ್ಲ ಕೋರ್ಟಲ್ಲಿ ನಿಂತಿದ್ರಲ್ಲ, ಕೋರ್ಟಲ್ಲಿ ಹೋಗಿ ನಿಂತ್ಕೊಂಡ್ರಲ್ಲ ನೀವು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ರಾಹುಲ್ ಗಾಂಧಿ, ಅದೇ ಕೇಸ್ ತಾನಪ್ಪ ನಿಂತಿರೋದು.
ಹಾ, ನಿಂತಿದ್ದೀರಲ್ಲ. ಹದಿನೈದು ತಿಂಗಳಾಯ್ತಲ್ರಿ, ಆ ಫಾರ್ಟಿ ಪರ್ಸೆಂಟ್ ಸುಳ್ಳು ಆಪಾದನೆ ಮಾಡಿದಿರಲ್ಲ, ಎಲ್ಲಿಗೆ ಬಂತು ತನಿಖೆ? ಅದರಲ್ಲೇ ಇದೆಯಲ್ಲ, ನಿಮ್ ಫಾರ್ಟಿ ಪರ್ಸೆಂಟ್ ಅಲ್ಲೇ ಎಲ್ಲ ನಮ್ ಬಿಜೆಪಿ ಹಗರಣಗಳೆಲ್ಲ ಬಂದ್ಬಿಡ್ಬೇಕಲ್ಲ ಅದರಲ್ಲಿ. ಅಂದ್ರೆ ಟೆಂಡರ್ ಅಲ್ಲಿ ಫಾರ್ಟಿ ಪರ್ಸೆಂಟ್, ಟ್ರಾನ್ಸ್ಫರ್ ಅಲ್ಲಿ ಫಾರ್ಟಿ ಪರ್ಸೆಂಟ್, ಹಗರಣಗಳಲ್ಲಿ ಫಾರ್ಟಿ ಪರ್ಸೆಂಟ್ ಎಲ್ಲ ಅದೇ ತಾನೆ. ಹದಿನೈದು ತಿಂಗಳಾಯ್ತಲ್ಲ, ಏನು ಏನು ಬಂದೇ ಇಲ್ಲ, ಏನು ಹೊರಗಡೆ?
ಎನ್ಕ್ವೈರಿ ಸ್ಟೇಜ್ ಅಲ್ಲಿ ಅಂತ ಹೇಳ್ತಾರೆ.
ಹದಿನೈದು ತಿಂಗಳು ಬೇಕಾ ಎನ್ಕ್ವೈರಿಗೆ? ಪಟಾಪಟ್ ಅಂತ ರಾಹುಲ್ ಗಾಂಧಿ ಹೇಳಿಲ್ಲ, ಪಟಾಪಟ್ ಕಟಾ ಕಟ್ ಅಂತ ಎಲ್ಲೋಯ್ತು ಪಟಾಪಟ್. ಈಗ ಟ್ರಾನ್ಸ್ಫರ್ ಆಯ್ತಲ್ಲ ದುಡ್ಡು ತೆಲಂಗಾಣಕ್ಕೆ, ಎಷ್ಟು ಫಾಸ್ಟ್ ಆಗಿ ಹೋಗ್ಬಿಡ್ತು. ಒಂದೇ ದಿನ ಒಂದೇ ದಿನ ಬ್ಯಾಂಕ್ಗೆ ಡೆಪಾಸಿಟ್ ಮಾಡ್ತಾರೆ ನೂರ ಎಂಬತ್ತೇಳು ಕೋಟಿ, ಒಂದೇ ದಿನ ಲೋನ್ ತಗೊಂತಾರೆ, ಒಂದೇ ದಿನ ಅಫಿಡವಿಟ್ ಕೊಡ್ತಾರೆ, ಒಂದೇ ದಿನ ಅವತ್ತೇ ಆ ಡೇಟ್ಗೆ ತೆಲಂಗಾಣಕ್ಕೆ ಹೋಗ್ತಾರೆ. ಇಷ್ಟು ಫಾಸ್ಟ್ ಆಗಿ ಮಾಡಿದವರು ಹದಿನೈದು ತಿಂಗಳು ಬೇಕಾ ಎನ್ಕ್ವೈರಿಗೆ? ಬಂದ ಇಮಿಡಿಯೇಟ್ ಆಗಿ ಮೂರು ತಿಂಗಳಲ್ಲೇ ಈ ನಲವತ್ತು ಪರ್ಸೆಂಟ್ ಹಗರಣವನ್ನ ಬಯಲಿಗೆ ತೆಗಿತೀರಿ ಅಂತ ಹೇಳಿದ್ದು. ಪತ್ರಿಕೆ ಪತ್ರಿಕೆನ ನಾನು ತೋರ್ಸ್ಲಾ? ಪತ್ರಿಕೆಯಲ್ಲಿ ಮೂರೇ ಮೂರು ತಿಂಗಳಲ್ಲಿ ಈ ಫಾರ್ಟಿ ಪರ್ಸೆಂಟ್ ತನಿಖೆಯನ್ನ ನಾವು ಮಾಡ್ತೀರಿ ಅಂತ ಹೇಳಿದ್ರಿ. ಏ ಮೂರು ತಿಂಗಳೋಗಿ ಆರಾಯ್ತು, ಒಂಬತ್ತು ತಿಂಗಳಾಯ್ತು, ಹನ್ನೆರಡು ತಿಂಗಳಾಯ್ತು, ಹದಿನೈದು ತಿಂಗಳಾಗೋಯ್ತು. ನಿಮ್ಗಿರೋದೇ ಇನ್ನ ಮೂರುವರೆ ವರ್ಷ. ಮಾಡಿ ತನಿಖೆ ಮಾಡಕ್ ನಾವೇನು ಬೇಡ ಅಂತಲ್ಲ. ನೀವು ಮೂರುವರೆ ವರ್ಷ ತಾನೇ ಇರೋದು, ಆಮೇಲೆ ನಾವು ತಾನೇ ಬರೋರು. ನನ್ನ ಹತ್ರ ಇದೆ ಇಷ್ಟು ಪುಸ್ತಕ ಪ್ರಿಂಟ್ ಮಾಡಿದಿರಿ ನೀವು, ಯಾವ್ದೋ ಆ ಏನೋ ಒಂದೇ ಒಂದು ತೋರ್ಸಪ್ಪ. ಹಾ ಹಾ ಸಿ ಎ ಜಿ ವರದಿ ಇದೆ, ಮೂವತ್ತೈದು ಸಾವಿರ ಕೋಟಿ ಎಷ್ಟಿದೆ ನೋಡಪ್ಪ. ಇವೆಲ್ಲ ಒಂದೇ ಪುಸ್ತಕ ಅಲ್ಲ, ಬೇರೆ ಬೇರೆ. ಹಾ, ನೀವು ಇಪ್ಪತ್ತೇನೋ ಹೇಳಿದೀರಾ, ನಾವು ಎಪ್ಪತ್ತು ಹೇಳಿದಿರಿ. ನಿಮ್ದು ಇಪ್ಪತ್ತು, ನಮ್ದು ಇಪ್ಪತ್ತು ಬಗ್ಗೆ ನೀವು ಹೇಳಿದೀರಾ, ನಾವು ಎಪ್ಪತ್ತು ಹಗರಣಗಳನ್ನ ಹುಡುಕಿದಿರ. ಅದು ಸಿ ಎ ಜಿದಲ್ಲಿ ಇರೋದನ್ನು ಹುಡುಕಿದಿರಿ. ಇವೆಲ್ಲ ಬಂದ್ರೆ ನಿಮ್ ಕತೆ ಏನಾಗ್ತೈತೆ? ಪ್ರಿಂಟ್ ಮಾಡಿದೀರಿ ನಾವು ಇದೆಲ್ಲ, ನೀವು ಹಂಗೆ ಹೇಳಿದೀರಾ, ಓರಲ್ಲ ಪ್ರೆಸ್ ಮೀಟ್ ಅಲ್ಲಿ ಹೇಳಿದಿರ, ನಾವೆಲ್ಲ ಪ್ರಿಂಟ್ ಮಾಡಿದೀರಿ ದಾಖಲೆ ಸಮೇತ. ಅದರಿಂದ ಈ ಬೆದರಿಕೆ ಎಲ್ಲ ಬಿಟ್ಬಿಡಿ. ವಾಲ್ಮೀಕಿ ನಿಮ್ಮದು ದಲಿತರಣ ಎಲ್ಲೋಗಿದೆ, ಯಾವಾಗ ವಾಪಸ್ ತರ್ತೀರಾ? ಆ ತಪ್ಪಿತಸ್ಥರು ಇನ್ ಮುಂದೆ ಈ ತರ ದಲಿತರಣ ಮುಟ್ಟಬಾರ್ದು. ಆ ರೀತಿ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ನಾನು ಅನ್ಸ್ತೆ ಅನ್ಸುತ್ತೆ ಮುಖ್ಯಮಂತ್ರಿಗಳು ನಮ್ಮ ಮಂತ್ರಿ ಭಾಗಿನೇ ಆಗಿಲ್ಲ, ಎಂ ಎಲ್ ಎ ಭಾಗಿನೇ ಆಗಿಲ್ಲ ಅಂದ್ರೆ ರಾಜೀನಾಮೆ ಯಾಕೆ ಕೊಟ್ರಪ್ಪ? ನೀವು ಕೊಡೋಂತ ಜನ ಅಲ್ಲ ನೀವು, ಯಾವ ಕಾರಣಕ್ಕೂ ಕೊಡಲ್ಲ ನೀವು. ನೋಡಿದ್ದೀನಲ್ಲ, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡುವಂತ ಜನ ಅಲ್ಲ ನೀವು. ಪಾಪ ನಾಗೇಂದ್ರ ರಾಜೀನಾಮೆ ಯಾಕೆ ಕೊಡ್ಸ್ತೀರಿ? ಪಾಪದ ಮನುಷ್ಯ ಹಂಗಾರೆ ನಿಮ್ ಲೆಕ್ಕದಲ್ಲಿ ಯಾಕೆ ಕೊಡ್ಸ್ತೀರಿ? ಅವನೇನು ಮಾಡಿಲ್ಲ ಅಂದ್ರೆ ಈಗ ಕರ್ಕೊಂಡೋಗಿ ಇಡಿಯವರು ಎಲ್ಲ ಕರ್ಕೊಂಡೋಗಿ ಕೂತಿಸಿದ್ರಲ್ಲ ಎನ್ಕ್ವೈರಿ ಜೈಲಲ್ಲೆಲ್ಲ, ಕೋರ್ಟ್ಗೆ ಹೋಗ್ಬೇಕಾಯ್ತು, ನೀವು ಯಾಕೆ ಹೋಗಿಲ್ಲ? ಸರ್ಕಾರ ಹಂಗಾರೆ ಅವನ್ನ ಪಾಪ ಬಿಟ್ಬಿಟ್ರ, ದಾರಿಯಲ್ಲೇ ಬಿಟ್ಬಿಟ್ರ ಅವನ್ನ? ನಿಮ್ಗೋಸ್ಕರ ತಾನೇ ಅವನು ಪಾರ್ಲಿಮೆಂಟ್ ಎಲೆಕ್ಷನ್ಗೋಸ್ಕರ ಇಷ್ಟೆಲ್ಲ ಕಷ್ಟ ಬಿದ್ದಿದ್ದು ನಾಗೇಂದ್ರ. ನಾಗೇಂದ್ರ ಮತ್ತು ಬಸವನಗೌಡ ದದ್ದಲ್ ಅವ್ರ ಕಷ್ಟ ಬಿದ್ದಿದ್ದು ಪಾರ್ಲಿಮೆಂಟ್ ಎಲೆಕ್ಷನ್ಗೋಸ್ಕರ. ಬೆವರು ಸುರಿಸಿ, ಹಗಲು ರಾತ್ರಿ ಬೆವರು ಸುರಿಸಿ ಕಷ್ಟ ಬಿದ್ದು ಯಾವ್ದಾವ್ದೋ ಬ್ಯಾಂಕಲ್ಲಿದ್ದಂತ ಹಣನೆಲ್ಲ ಒಂದು ಬ್ಯಾಂಕ್ ತಂದು, ಟ್ರೆಜರಿಯಲ್ಲಿ ಇದ್ದಂತ ಎಪ್ಪತ್ತು ಕೋಟಿ ರೂಪಾಯಿನ ಕಷ್ಟ ಬಿದ್ದು ಲೆಟರ್ ಕೊಟ್ಟು ಅವರು ಬ್ಯಾಂಕ್ ಇವರು ವಾಲ್ಮೀಕಿ ಅಧಿಕಾರಿಗಳು ಇನ್ನೊಂದು ಅಕೌಂಟ್ ಮಾಡೋದು ಫ್ರಾಡು, ನಾನು ಮಾಡಲ್ಲ ಅಂತ ಹೇಳಿದ್ರು ಕೂಡ ಬಲವಂತ ಮಾಡಿ, ಯಾವ ಹೋಟ್ಲಪ್ಪ ಅದು, ಶಾಂಗ್ರಿಲಾ ಶಾಂಗ್ರಿಲಾ ಹೋಟ್ಲು ಹೆಡ್ ಆಫೀಸಲ್ಲಿ ನೀವು ಡೀಲ್ ಮಾಡಿ, ಒಂದು ತಿಂಗಳಿಂದ ಡೀಲ್ ಮಾಡಿ ಕಷ್ಟ ಬಿದ್ದು ಅದನ್ನೆಲ್ಲ ಇಲ್ಲಿ Karnataka ದ ಬ್ಯಾಂಕ್ ಇದು ವೈನ್ ಸ್ಟೋರ್ಗಳು ಕೊಟ್ರೆ ಬೇಗ ಲೀಕ್ ಆಗ್ಬಿಡುತ್ತೆ, Karnataka ದ ಚಿನ್ನದ ಅಂಗಡಿ ಕೊಟ್ರೆ ಬೇಗ ಲೀಕ್ ಆಗ್ತೈತೆ, ಪೆಟ್ರೋಲ್ ಬಂಕ್ ಲೀಕ್ ಆಗ್ತೈತೆ ಅಂತ ಹೇಳಿ ನಿಮ್ಮ ಸರ್ಕಾರ ಇರುವಂತ ಕಾಂಗ್ರೆಸ್ ಸರ್ಕಾರ ಇದ್ದಂತ ತೆಲಂಗಾಣಕ್ಕೆ ತಗೊಂಡೋಗಿ ಅಲ್ಲಿನೂ ಪಟಾಫಟ್ ಅಂತ ಹೇಳಿ ಕೊಟ್ಬಿಟ್ಟು ಅದಕ್ಕೆಲ್ಲ ಐದು ಪರ್ಸೆಂಟ್ ಕಮಿಷನ್ ಕೊಟ್ಬಿಟ್ಟು ಪಟಾಪಟ್ ಅಂತ ಹಣ ತಗೊಂಡೋಗಿ ಪಾರ್ಲಿಮೆಂಟ್ ಚುನಾವಣೆಗಳಿಗೆಲ್ಲ ಕೊಟ್ರಲ್ಲ, ಕಷ್ಟ ಬಿದ್ದೋನು ಅವನು ಪಾಪ. ಪಾರ್ಟಿಗೋಸ್ಕರ ಕಾಂಗ್ರೆಸ್ ಪಾರ್ಟಿಗೆ ಲೋಕಸಭೆಯಲ್ಲಿ ಒಳ್ಳೆ ರಿಸಲ್ಟ್ ಬರಬೇಕು ಅಂತ ಕಷ್ಟ ಬಿದ್ದೋನು ಅವನ್ನ ದಾರಿ ಬಿಟ್ಬಿಟ್ರಲ್ಲ, ಕೇಸ್ ಹಾಕಿ ಯಾಕಾಗಲ್ಲ ಈಗ? ಸಿಬಿಐ ಮೇಲೆ ಇಡಿ ಮೇಲೆ ಕೇಸ್ ಹಾಕಿ ಹೋಗಿ ರಾಜ್ಯ ಸರ್ಕಾರನೇ ಹಾಕ್ಬೇಕೀಗ. ರಾಜ್ಯ ಸರ್ಕಾರನೇ ಸರ್ಕಾರ ದುಡ್ಡಲ್ಲೇ ಹಾಕೊಳ್ಳಿ, ಪರವಾಗಿಲ್ಲ, ಬಿಡಿಸ್ಬೇಕಾಯ್ತಲ್ಲ. ಯಾಕೆ ಒಬ್ರು ಹೋಗಿಲ್ಲ ಇನ್ನ? ಅವನ್ನ ತಿರುಗು ನೋಡಿಲ್ಲಲ್ಲ ನೀವ್ಯಾರೂನು. ಮೋಸ ಅಲ್ವಾ ಇದು? ವಂಚನೆ ಅಲ್ವಾ ಅವನಿಗೆ ಮಾಡಿದ್ದು? ದ್ರೋಹ ಅಲ್ವಾ ಅವನಿಗೆ ಮಾಡಿದ್ದು?
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.